ಅಣ್ಣ ಕೋಲ, ಶಿವನು ಕೇಳಾರೆ ಮರುತ್ಯಾದ ಪರಿ ಕೋಲಣ್ಣ ಕೋಲ. ಶಿವನು ಕೇಳ್ಯಾರೆ ಮರುತ್ಯಾದ ಪರಿ ಕೋಲಣ್ಣ ಕೋಲ.
ನಾಗಪಂಚಮಿ ಅಣ್ಣ-ತಂಗಿಯರ ಪ್ರೀತಿಗೆ ಸಾಕ್ಷಿಯಾದ ಹಬ್ಬ. ನಾಗಪಂಚಮಿ ಒಂದು ಹಿಂದೂ ಧರ್ಮದ ಧಾರ್ಮಿಕ ಹಬ್ಬವಾಗಿದ್ದು, ಪ್ರತಿ ವರ್ಷದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಎಂದು ಆಚರಿಸಲಾಗುತ್ತದೆ. ಈ ಹಬ್ಬದಲ್ಲಿ ವಿಶೇಷವಾಗಿ ನಾಗದೇವರ ಪೂಜೆ ಮಾಡಲಾಗುತ್ತದೆ. ನಾಗರ ಪಂಚಮಿ ಹಬ್ಬದ ಭ್ರಾತೃತ್ವ ಪ್ರೇಮವನ್ನು ಬಿಗಿಗೊಳಿಸುವ ಹಬ್ಬವೆಂದು ಹೇಳಬಹುದು. ನಾಗರ ಪಂಚಮಿಯನ್ನು ಆಚರಿಸುವ ಹೆಣ್ಣು ಮಕ್ಕಳಿಗೆ ಸಹೋದರ ರೂಪದಿಂದ ನಾಗರಕ್ಷಣೆಯನ್ನು ಒದಗಿಸುತ್ತಾನೆ ಎಂಬ ನಂಬಿಕೆ ಇದ್ದು, ಪ್ರತಿಯೊಬ್ಬ ಸ್ತ್ರೀಯು ಈ ಹಬ್ಬವನ್ನು ಆಚರಿಸಬೇಕೆಂದು ಹೇಳುತ್ತಾರೆ. ತಾಯ್ತನದ ಹಿರಿಮೆಯಿಂದ ಶ್ರೇಷ್ಠವಾಗಿರುವ ಹೆಣ್ಣಿನ ಪ್ರೀತಿಯು ಸಾರ್ವಕಾಲಿಕ ಮೌಲ್ಯ ಇಲ್ಲಿ ವ್ಯಕ್ತಗೊಳ್ಳುತ್ತದೆ. ಆದ್ದರಿಂದ ಪಂಚಮಿ ಹಬ್ಬದ ದಿನದಂದು ಮಹಿಳೆಯರು, ಮಕ್ಕಳು ಹೊಸ ಬಟ್ಟೆಗಳು ಧರಿಸಿ ಹುಲಸೂರು ಪಟ್ಟಣದ ಜಾಗೃತ ದೇವಸ್ಥಾನವಾದ ಶ್ರೀ ಇಸಂಪಲ್ಲಿ ಭವಾನಿ ಮಾತಾ ದೇವಸ್ಥಾನದಲ್ಲಿ ನಾಗಪಂಚಮಿಯಂದು ನಾಗದೇವತೆ ಮನೋಭಾವಕ್ಕೆ ಪೂಜಿಸಿ ನೈವೇದ್ಯ ನೀಡುವುದು ಹಾಗೂ ಇತರ ದೇವರ ಮೊರೆ ಹೋಗಿ ದರ್ಶನ ಪಡೆಯುವುದು ಈ ಹಬ್ಬದ ವಿಶೇಷತೆ ಆಗಿದೆ. ನಾಗಪಂಚಮಿ ಹಬ್ಬದ ದಿನದಂದು ಮಹಿಳೆಯರು ದೇವಸ್ಥಾನದಲ್ಲಿ ಅರಿಶಿನ, ಕುಂಕುಮ ಮತ್ತು ಪರಸ್ಪರ ಓಟಿಗಳನ್ನು ತುಂಬುವುದು ಮತ್ತು ವಿವಿಧ ಹಾಡುಗಳಿಗೆ ಬುಲಾಯಿ ಹಾಕುವುದು ಈ ಹಬ್ಬದ ವಿಶೇಷವಾಗಿದ್ದು, ಪಟ್ಟಣದ ಕನ್ನಡ ಬಡಾವಣೆಯಲ್ಲಿ ಮಂಗಳವಾರ ನಾಗರ ಪಂಚಮಿ ಹಬ್ಬದ ನಿಮಿತ್ತ ಮಹಿಳೆಯರು ಬುಲಾಯಿ ಪದಗಳಿಗೆ ಹೆಜ್ಜೆ ಹಾಕಿದರು. ಈ ಸಂದರ್ಭದಲ್ಲಿ ಶಕುಂತಲಾ ಮಠಪತಿ, ಪವಿತ್ರ ಗೊರಟೆ, ರಾಚಮ್ಮ ಕನ್ನಡೆ, ಮಾಯಾ ಧರ್ಮಣೆ, ಶಾಂತಮ್ಮ ರಾಸುರೆ, ಸುಶೀಲಾಬಾಯಿ ಸಾಳೆ, ವಿಜಯಲಕ್ಷ್ಮಿ, ತನುಜಾ ನಂಜವಾಡೆ, ಬೇಬಾವತಿ ಕೌಟೆ, ಸರಸ್ವತಿ ಧರ್ಮಣೆ, ಮಹಾನಂದ ಕನ್ನಡೆ ಸೇರಿದಂತೆ ಅನೇಕ ಮಹಿಳೆಯರು ಹಾಜರಿದ್ದರು.
ಅಣ್ಣ ಕೋಲ, ಶಿವನು ಕೇಳಾರೆ ಮರುತ್ಯಾದ ಪರಿ ಕೋಲಣ್ಣ ಕೋಲ. ಶಿವನು ಕೇಳ್ಯಾರೆ ಮರುತ್ಯಾದ ಪರಿ ಕೋಲಣ್ಣ ಕೋಲ. ಶಿವನು ಕೇಳ್ಯಾರೆ ಮರುತ್ಯಾದ ಪರಿ ಕೋಲಣ್ಣ ಕೋಲ. ತಾಯಿ ತಂದೆ ಹೊಟ್ಟಿಲಿ ಹುಟ್ಟಿ ಮರ್ತಕ್ಕೆ ಬರುವುದು ಗಟ್ಟಿ, ಶರಣೋ ಬಸಪ್ಪ ಏಕಾನಿಷ್ಠಿ ಕೋಲಣ್ಣ ಕೋಲ. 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 ಹಡದ.